ತರಲೆ ವಿಲೇಜು, ತೇರಿ, ಹೂವಿನ ಹಾರ ಅಂತ ಮಾಡಿದ್ವಿ. ಈಗ ಹೂವಿನ ಹಾರಕ್ಕೂ ಈಗ ಹೊಸ ಅತ್ಯುತ್ತಮ ಸಂಭಾಷಣೆ ಅಂದ್ಬಿಟ್ಟು ಒಂದು ರಾಜ್ಯ ಮಟ್ಟದ ಒಂದು ಪ್ರಶಸ್ತಿ ಸಹ ಸರ್ಕಾರದಿಂದ ಬಂದಿದೆ. ಇದು ಈಗ ಕುಂಟೆಬಿಲ್ಲೆ. ಕುಂಟೆಬಿಲ್ಲೆ ಈ ಟೈಟ್ಲು ಎಲ್ಲರೂ ಮಕ್ಕಳ ಚಿತ್ರ ಇರ್ಬೋದು ಅನ್ನೋದು ಒಂದು ಕಲ್ಪನೆ ಮತ್ತು ಅನ್ಕೊಳ್ತಾರೆ. ಬಟ್ ಚಿಕ್ಕ ವಯಸ್ಸಿನಲ್ಲಿ ಪ್ರತಿಯೊಬ್ಬರು ನಮ್ಮ ಹಳ್ಳಿ ಕಡೆ ಒಂದು ಕುಂಟೆಬಿಲ್ಲೆ, ಗೋಲಿ, ಬುಗುರಿ ಈ ಆಟಗಳನ್ನು ಆಡ್ತಿರ್ತೀವಿ. ಆದರೆ ಸಿಟಿನಲ್ಲಿ ಕ್ರಿಕೆಟ್, ವಾಲಿಬಾಲು, ಹಾಕಿ ಈ ಥರ ಇದೆ. ಇವೆಲ್ಲವೂ ನಮ್ಮ ಮೈಂಡನ್ನ, ನಮ್ಮ ಮನಸ್ಸುಗಳನ್ನ ಉಲ್ಲಾಸಗೊಳಿಸುವಂತಹ ಆಟ. ಅದೇ ರೀತಿ ಕುಂಟೆಬಿಲ್ಲೆ ಇದೆಯಲ್ಲ, ಅದೇ ರೀತಿ ಕುಂಟೆಬಿಲ್ಲೆ ಅಂತಕ್ಕಂಥ ಈ ಆಟ ಒಂದು ರೀತಿ ಜೀವನದ ಮೌಲ್ಯಗಳನ್ನ ಹೇಳ್ಕೊಡುವಂತ ಒಂದು ಗೇಮ್. ಆಡ್ತಾ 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 ಆ ಆಟದ ಒಳಗಡೆ ಹೋಗಿ ಆ ನಾಲ್ಕು ಮನೆಗಳು ಮತ್ತೆ ಒಂಟಿ ಕಾಲಲ್ಲಿ ಒದೆಯುವಂಥದ್ದು, ಅಲ್ಲೊಂದು ಈ ಪಾನ್ ಇರ್ತದಲ್ಲ, ಇದೆಲ್ಲವೂ ಇದೆಯಲ್ಲ, ನಮ್ಮ ಮೌಲ್ಯಗಳಲ್ಲಿ ನಾವು ಹೇಗೆ ನಡಿಬೇಕು ಅನ್ನೋದನ್ನ ಹೇಳುತ್ತೆ. ಆ ಸಂದರ್ಭದಲ್ಲಿ ಒಂದು ಚಿಕ್ಕ ಏಜಿನಲ್ಲಿ ಕ್ರಶ್ ಆಗುತ್ತೆ ಒಂದು ಹುಡುಗ ಹುಡುಗಿಗೂ. ಅದು ಸ್ನೇಹಕ್ಕೆ ಹೋಗುತ್ತಾ, ಲವ್ ಹೋಗುತ್ತೋ, ಅಥವಾ ಮುಂದೆ ಅದು ಗೆಳತಿ ಆಗ್ತಾಳೋ ಅನ್ನೋದು ಇದ್ರ ಮೇಲೆ ಇಡೀ ಚಿತ್ರ ಇದೆ. ಅದಕ್ಕೆ ಕುಂಟೆಬಿಲ್ಲೆ ಅನ್ನೋದಕ್ಕೆ ಹೆಸರನ್ನ ಇಟ್ಟಿದ್ದೀನಿ, ನಿಮಗೆ ಹೇಳಿದ್ದೀನಿ. ನಂತರ ಈ ಚಿತ್ರದಲ್ಲಿ ಯದು ಅಂತ ನಾಯಕ ನಟ, ಹೊಸ ಹುಡುಗ, ಬೇಗ ಶ್ರೀ ಅವ್ರಿಗೆಲ್ಲ ನಿಮಗೆಲ್ಲ ಗೊತ್ತಿದೆ. ಮತ್ತೆ ಸುಚೇಂದ್ರ ಪ್ರಸಾದ್, ಸುಧಾ ಬೆಳವಡಿಯಮ್ಮ, ಮತ್ತೆ ಭವಾನಿ ಪ್ರಕಾಶ್, ಬಾಲರಾಜ್ ವಾಡಿ, ಶಂಕರ್ ಅಶ್ವಥ್, ದೊಡ್ಡ ಒಂದು ತಾರಾಂಗಣನೇ ಇದೆ. ಇದು ಪಕ್ಕ ಹಳ್ಳಿ ಮತ್ತು ಒಂದು ಪಟ್ಟಣದ ಪೊಲೀಸ್ ಠಾಣೆಯ ನಡುವೆ ನಡೀತಕ್ಕಂಥ ಒಂದು ಕಥೆಯಾಗಿದೆ. ಪ್ರತಿ ಹಂತದಲ್ಲೂ ಪ್ರೇಕ್ಷಕನಿಗೆ ಕುತೂಹಲವನ್ನು ಮೂಡಿಸುವಂತ ಒಂದು ಚಿತ್ರ. ನಮ್ಮ ಚಿತ್ರಕ್ಕೆ UA certificate sensor ಆಗಿದೆ, UA ಬಂದಿದೆ. ಇದೇ 26ನೇ ತಾರೀಕು ನಮ್ಮ ಚಿತ್ರ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಿದೆ. ನಾವು ಒಂದು 70-80 ಥಿಯೇಟರ್, ಒಂದು 50-60 ಮಲ್ಟಿಪ್ಲೆಕ್ಸ್ ಅಲ್ಲಿ ರಿಲೀಸ್ ಮಾಡಬೇಕು ಅಂತ ಅನ್ಕೊಂಡಿದ್ವಿ. ಈಗಾಗಲೇ ಒಂದಷ್ಟು ಎಲ್ಲ ರೆಕಗ್ನೈಸ್ ಮಾಡಿದ್ದೀವಿ. 26 ಬರ್ತಿದ್ವಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ.
ಅಕಾಡೆಮಿಲಿ ಕೋರ್ಸ್ ಮುಗಿಸಿ, ಅದಕ್ಕೂ ಮುಂಚೆ ಕಲಾಮಂದಿರದಲ್ಲೂ ನಾಟಕಗಳು ಪ್ರಾಕ್ಟೀಸ್ ಮಾಡಿದ್ದೀನಿ. ಅದಾದ್ಮೇಲೆ ಸಾಕಷ್ಟು ಅವಕಾಶಗಳಿಗೆ ತುಂಬಾ ಹುಡುಕ್ತೆ, ತುಂಬಾ ಜನ ಭೇಟಿನೂ ಮಾಡ್ದೋ, ಬಟ್ ಎಲ್ಲೂ ಸಿಗದೇ ಇದ್ದಾಗ ಆಗ ನಮ್ಮ ತಂದೆಯವರು ನನ್ನ ಜೊತೆ ಕೂತ್ ಮಾತಾಡಿದಾಗ, ಇಲ್ಲ ನಾನೇ ಮಾಡ್ತೀನಿ, ನಿಮ್ಮ ಆಸೆ ನಾನೇ ಈಡೇರಿಸ್ತೀನಿ ಅಂದ್ಬಿಟ್ಟು. ನಾನು ಆ್ಯಕ್ಚುಲಿ ಕ್ರಿಕೆಟ್ ಪ್ಲೇಯರ್ ಆಗಬೇಕು ಅಂತ ಅನ್ಕೊಂಡಿದ್ದೀನಿ. ನಾನು ಕ್ರಿಕೆಟು ಪ್ರಾಕ್ಟೀಸ್ ಮಾಡ್ತಿದ್ದೆ, ಮ್ಯಾಚ್ ಆಡ್ತಿದ್ದೆ. ಬಟ್ ಅವರ ಆಸೆ ಈಡೇರಿಸ್ಬೇಕು ಅಂತ ನಾನು ಕ್ರಿಕೆಟ್ನ ಮಧ್ಯದಲ್ಲೇ ಡ್ರಾಪ್ ಮಾಡಿದೆ. ಯಾಕಂದ್ರೆ ನಮಗೋಸ್ಕರ ಅವ್ರು ಎಷ್ಟು ನಾವು ಕೇಳಿದೆಲ್ಲ ಮಾಡ್ತಾರೆ, ಅವ್ರಿಗೋಸ್ಕರ ನಾವೇನಾರ ಮಾಡ್ಬೇಕಲ್ವಾ ಅಂತ ಅಂದು ಅವ್ರು ಹೇಳಿದ ನಾನು ಈಡೇರಿಸ್ತೀನಿ ಆಸೆ ಅಂದ್ಬಿಟ್ಟು ನಾನು ಕ್ರಿಕೆಟ್ ಪ್ರಾಕ್ಟೀಸ್ನ ಅಲ್ಲಿಗೆ ಬಿಟ್ಟು ನಾನು ಕೋರ್ಸ್ಗಳು ಮುಗಿಸ್ಕೊ ಬರ್ತೀನಿ, ಆ್ಯಕ್ಟಿಂಗ್ ಕೋರ್ಸ್ ಅಂತೆಲ್ಲ ಮಾಡಿ ಬಂದೆ ಸರ್ ನಾನು ಬೆಂಗಳೂರಿಗೆ. ಬೆಂಗಳೂರಲ್ಲಿ ಬಂದು ಇಲ್ಲೂ ರೂಮ್ ಮಾಡ್ಕೊಂಡಿದ್ದು, ಸಾಕಷ್ಟು ಅವಕಾಶಗಳು ತುಂಬಾ ತಿರ್ಗಾಡಿದ್ದೀನಿ ನಾನು ಬೆಂಗಳೂರಲ್ಲಿ. ನಾನು ಬಟ್ ಎಲ್ಲೂ ಸಿಗದಾಗ ವಾಪಸ್ ನಾನು ಮೈಸೂರಿಗೆ ಬಂದೆ. ನಾನು ನಮ್ಮ ಅಪ್ಪಾಜಿ ಜೊತೆ ಹೇಳ್ದೆ, ಇಲ್ಲ ಇಲ್ಲ ಆಗಲ್ಲ, ಇಲ್ಲ ಆಯ್ತಿಲ್ಲ, ನನಗೆ ತುಂಬಾ ಕಷ್ಟ ಆಯ್ತಿದೆ ಅಂದಾಗ, ಸರಿ ಆಯ್ತು ಬಾ, ಏನೋ ಒಂದು ಮಾಡೋದಂತ ಅವ್ರು ಬಂದಾಗ ಆಗ ಸಿದ್ದೇಗೌಡರು ಸರ್ ಸಿಕ್ಕಿದ್ದು. ಅವ್ರ ಜೊತೆ ಕೂತು ಮಾತಾಡಿ ಒಂದ್ ಒಳ್ಳೆ ಕತೆ ಇದೆ ಮಾಡೋಣ ಅಂತ ಹೇಳಿ ನಂಗೆ ಅವರು ಅದ್ರಲ್ಲಿ ಅವಕಾಶ ಮಾಡ್ಕೊಟ್ಟಿದ್ದು ಸರ್ ನಮಗೆ.
ಹೇಗಿದೆ ನಿಮ್ಮ ಪಾತ್ರ? ಹೇಗಿದೆ ನಿಮ್ಮ ಪಾತ್ರ? ಪರಿಚಯ ಮಾಡ್ಕೊಡಿ. ನೀವು ಒಂದು ಕೋಳಿ ಮರಿ ಮಾಡ್ಕೊಂಡು ಹಳ್ಳಿಗಳಲ್ಲಿ ನೋಡಿದ್ವಿ, ಆ ಬಣ್ಣ ಬಣ್ಣದ ಕೋಳಿ ಮರಿಗಳು, ಅದನ್ನ ಒಂದು ವಾರ ಬದುಕ್ತಾ ಇರ್ತವೆ ಇವಾಗ. ಇನ್ನು ಅದ್ರ ಬಗ್ಗೆ ಕತೆ ಹೋಗುತ್ತಾ ಏನು?
ಇಲ್ಲ ಇಲ್ಲ ಸರ್, ಇದು ನಾನು ಆಕ್ಚುಲಿ ಒಂದು ಬಡ ಕುಟುಂಬದ ಹುಡುಗ ಸರ್. ನಾನು ಕೋಳಿ ಫಾರ್ಮ್ ಕೆಲಸ ಮಾಡೋನು. ಇಬ್ರು ಪ್ರೇಮಿಗಳು ಪ್ರೀತಿನ ಉಳಿಸ್ಕೊಳ್ಳಕ್ಕೆ ಎಷ್ಟೆಲ್ಲ ಕಷ್ಟ ಪಡ್ತಾರೆ, ಏನಾಗುತ್ತೆ ಮುಂದೆ ಅನ್ನೋದನ್ನ ಸರ್ ಅದು ಕಥೆಯಲ್ಲಿ. ಅದು ಒಂದ್ ಲೈನ್ ಕತೆ ಅದು. ಯಾಕಂದ್ರೆ ಸಸ್ಪೆನ್ಸ್ ಇರೋದ್ರಿಂದ ಫುಲ್ಲು ಮುಂದೆ ಹೇಳಕ್ ಹೋದ್ರೆ ಸ್ಟೋರಿ ರಿವೀಲ್ ಆಗ್ಬಿಡ್ತದೆ. ಬಟ್ ಇಬ್ರು ಪ್ರೀತಿ ಮಾಡಿ ಎಷ್ಟೆಲ್ಲ ಕಷ್ಟ ಪಡ್ತಾರೆ ಅದನ್ನ ಉಳಿಸ್ಕೊಳಕ್ಕೆ ಅನ್ನೋ ಕತೆ ಸರ್ ಇದು.
ನೀವು ಎಷ್ಟರ ಮಟ್ಟಿಗೆ ಈ ಪಾತ್ರಕ್ಕೋಸ್ಕರ ತಯಾರಿ ನಡೆಸ್ಕೊಂಡಿದ್ದೀರಿ ಸಿನಿಮಾ ಶೂಟಿಂಗ್?
ಸಿನಿಮಾ ಶೂಟಿಂಗ್ ಇಂತ ಮುಂಚೆ ಸರ್ ಒಂದು ಸ್ವಲ್ಪ ದಿನ ಸಿದ್ದೇಗೌಡರು ಸರ್ ಹೇಳ್ಕೊಟ್ಟಿದ್ರು ನನ್ಗೆ. ಸ್ಲ್ಯಾಂಗ್ ಎಲ್ಲ ಹೆಂಗಿದೆ ಅಂದ್ರೆ, ಮಾಮೂಲಿ ನಾವು ನಾರ್ಮಲ್ ಮಾತಾಡೋ ತರ ಇದ್ದಿದ್ದಲ್ಲಿ ಒಂಚೂರು ಹಳ್ಳಿ ಇದ್ರ ತರ ಇದ್ದಿದ್ದಲ್ವಾ, ಅದು ನಮ್ಗೆ ಅಷ್ಟೇನ್ ಕಷ್ಟ ಆಗ್ಲಿಲ್ಲ ಅದು. ಬಟ್ ಅವ್ರು ಹೇಳ್ಕೊಡ್ತಿದ್ರು ಪ್ರತಿಯೊಂದು ಸಿದ್ದೇಗೌಡರು ಸರ್, ಹೆಂಗ್ ಮಾಡ್ಬೇಕು, ಯಾವ ತರ ಮಾಡ್ಬೇಕು, ಅದನ್ನೆಲ್ಲ ಅವ್ರು ಹೇಳ್ಕೊಡ್ತಿದ್ರು ಸರ್. ಅವ್ರು ಹೇಳ್ಕೊಟ್ಟ ನಾನು ಅಲ್ಲಿ ಇದು ಮಾಡಿ.
ಕಷ್ಟ.
ಎಲ್ಲರಿಗೂ ನಮಸ್ಕಾರ. ನಾನು ಹೇಳ್ತಿದ್ದೆ ಗ್ಲಾಮರ್ ಫಸ್ಟ್ ಮಾತಾಡಿ ಆಮೇಲೆ ಸೆಂಟಿಮೆಂಟ್ ಮಾತಾಡ್ಬೋದು ಅಂತ, ಆದ್ರೆ ಅವ್ರು ಆಮೇಲೆ ಮಾತಾಡ್ತಾರಂತೆ. ಇಷ್ಟಪಟ್ಟು ಕಷ್ಟಪಟ್ಟು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ ಸಿದ್ದೇಗೌಡರು. ಹಾಗೆ ಕುಮಾರ್ ಗೌಡ್ರು ಅದಕ್ಕೆ ಏನೇನು ಸಹಕಾರ ಬೇಕೋ ಅದೆಲ್ಲ ಒದಗಿಸ್ಕೊಟ್ಟಿದ್ದಾರೆ. ನಂದಿಲ್ಲಿ ಒಂದು ಒಳ್ಳೆ ಪಾತ್ರ. ನಂಗೆ ಹಾಡು ತುಂಬಾ ಇಷ್ಟ ಆಯ್ತು. ರಾಜೇಶ್ ಕೃಷ್ಣನ್ ಅವ್ರು ಹಾಡಿದ್ದಾರೆ, ಇವರು ಲವ್ ಸಾಂಗು ಇಷ್ಟ ಆಯ್ತು. ಸೊ ಈ ಒಂದು ಸಿನಿಮಾನ ಎಲ್ಲರೂ ಪ್ರೋತ್ಸಾಹ ಕೊಡ್ಬೇಕು. ಯಾಕೆಂದ್ರೆ ಈಗ ಒಂಥರದ ಕಷ್ಟ ಕಾಲದಲ್ಲಿದ್ದೀವಿ ನಾವು, ಕನ್ನಡ ಚಿತ್ರರಂಗ. ಸೊ ಹಾಗಾಗಿ ಪ್ರೆಸ್ ಕಡೆಯಿಂದ ಟಿವಿ ಮೂಲಕ ಇದಕ್ಕೆ ಆದಷ್ಟು ಪಬ್ಲಿಸಿಟಿ ಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ನಾನು ತುಂಬಾ ಕಡೆ ನೋಡಿದೀನಿ, ತುಂಬಾ ದೊಡ್ಡ ದೊಡ್ಡ ಆರ್ಟಿಸ್ಟ್ ಪ್ರಮೋಷನ್ಗೆ ಅಷ್ಟು ಬರೋದಿಲ್ಲ. ಸೊ ಈ ಒಂದು ಕೊರತೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಎದ್ದು ಕಾಣ್ತಾ ಇದೆ. ಸೊ ಈ ಮೂಲಕ ನಾನು ಎಲ್ಲ ಹಿರಿಯರಿಗೆ ಮತ್ತೆ ದೊಡ್ಡ ದೊಡ್ಡ ಆರ್ಟಿಸ್ಟ್ಗೆ ಪ್ರಮೋಷನ್ ಬರ್ಲಿ ಅಂತ ಕೇಳ್ಕೊತೀನಿ. ಯಾಕೆಂದ್ರೆ ನಾವು ಪ್ರಮೋಟ್ ಮಾಡಿದಷ್ಟು ಜನಕ್ಕೆ ಗೊತ್ತಾಗತ್ತೆ, ಪಬ್ಲಿಸಿಟಿ ಮಾಡಿದಷ್ಟು, ಸೋಷಿಯಲ್ ಮೀಡಿಯಾಲಿ ನಮ್ಮ ಪ್ರೆಸೆನ್ಸ್ ಇದ್ದಷ್ಟು ಜನಕ್ಕೆ ತಲುಪತ್ತೆ. ಅದು ಸೀನಿಯರ್ ಆರ್ಟಿಸ್ಟ್ ಮತ್ತೆ ನೋನ್ ಫೇಸಸ್ ಬಂದ್ರೆ ಇನ್ನೂ ಹೆಚ್ಚು ತಲುಪತ್ತೆ ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಒಂದ್ ಒಳ್ಳೆ ಚಿತ್ರ ಮಾಡಿದ್ದಾರೆ, ಎಲ್ಲರೂ ಸಪೋರ್ಟ್ ಇರ್ಲಿ. ಚಿತ್ರಮಂದಿರಕ್ಕೆ ಬಂದು ನೋಡುವಂತ ಒಂದು ಅವಕಾಶ ಮಾಡ್ಕೊಡ್ಲಿ ಎಲ್ಲರೂ ಅಂತ ಈ ಮೂಲಕ ಕೇಳ್ಕೊತೀನಿ. ಈ ಪಾತ್ರ ನನಗೆ ಕೊಟ್ಟಿದ್ದಕ್ಕೆ ಸಿದ್ದೇಗೌಡರಿಗೆ ತುಂಬಾ thanks. ಆಮೇಲೆ
ಎಲ್ರಿಗೂ ನಮಸ್ಕಾರ. I am very happy, ಯಾಕಂದರೆ ತುಂಬ ದಿನ ಆದಮೇಲೆ ನಾನು ನನ್ನ ಒಂದು ಫಿಲಮ್ ಪ್ರೆಸ್ ಮೀಟಿಗೆ ಬಂದಿದ್ದೀನಿ. ಆ್ಯಂಡ್ ಎಲ್ಲರೂ ನೋಡಿ ತುಂಬ ಖುಷಿ ಆಯಿತು ಮೀಟ್ ಮಾಡಿ. ನಾನು ಆಗ್ಲಿಂದ ಯಾವಾಗಿಂದ ಇಲ್ಲಿಗೆ ಬಂದೆ, ಟೀಮ್ ಜೊತೆ ಒಂದು 2 ನಿಮಿಷ ಇದ್ದೆ ಅಷ್ಟೇ. ಆಮೇಲೆ ಬರೀ ಪ್ರೆಸ್ಸವ್ರ ಜೊತೆನೇ ಕೂತಿ ಮಾತಾಡ್ಕೊಂಡಿದ್ದೆ. So I am very happy. Firstly ನಾನು ನಮ್ಮ ಟೀಮ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ, ನಮ್ಮ ಡೈರೆಕ್ಟರ್ ಸರ್ಗೆ ಆ್ಯಂಡ್ ಪ್ರೊಡ್ಯೂಸರ್ ಸರ್ಗೆ ಫಾರ್ ಚೂಸಿಂಗ್ ಮೀ. ಯಾಕಂದರೆ ಈ ಫಿಲಮಲ್ಲಿ ನನ್ನ ಒಂದು ಪಾತ್ರ ಏನಿದೆ, it is not easy. ತುಂಬಾ ರಾ ಆ್ಯಂಡ್ ಬೋಲ್ಡ್ ಕ್ಯಾರೆಕ್ಟರ್. ಮತ್ತು ನಾನು ನನಗೆ ಎಷ್ಟು ಏನೇ ಫಿಲ್ಮ್ಸ್ ಆಫರ್ಸ್ ಬಂದರೂ ಕೂಡ ಓಕೆ ಮಾಡೋಣ ಹೋಗೋಣ, ಆ ಥರ ಒಂದು ಕ್ಯಾರೆಕ್ಟರ್ ಅಲ್ಲ ನಾನು. I am very choosy. Film ಅಂತ ಬಂದಾಗ ನನಗೆ ಸ್ಟೋರಿ, ಪಾತ್ರ ತುಂಬ ಮುಖ್ಯ ಆಗುತ್ತೆ. ಸೊ ಫಾರ್ that reason ಈ ಫಿಲ್ಮ್ ನಾನು ಮಾಡಿದೆ. Very good subject. Film release ಆದಮೇಲೆ ಎಲ್ಲರೂ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ. ನನ್ನೊಂದು ಪಾತ್ರ ಏನಿದೆ, ಫಿಲ್ಮಲ್ಲಿ ಒಂದು ಸೀನ್ ಬರುತ್ತೆ. ಆ ಸೀನ್ ಬಂದಾಗ ನಿಮ್ಗೆಲ್ಲ ಶಾಕ್ ಆಗುತ್ತೆ.
ಹೇಳಂಗಿಲ್ವಾ?
ಇವಾಗ ಹೇಳಂಗಿಲ್ಲ, ಈಗ ಅದು ಹೇಳಿದ್ರಂತೂ ಹೋಗಿದ್ದು ಕತೆ. ಸೊ ಡೆಫಿನೆಟ್ಲಿ ನಿಮ್ಗೆಲ್ಲ ಇಷ್ಟ ಆಗುತ್ತೆ. ಸೊ ನೋಡಿ, ಈ ಮಂತ್ 26th release ಆಗ್ತಾ ಇದೆ. ಎಲ್ಲರೂ ನೋಡಿ ಆ್ಯಂಡ್ ಎಷ್ಟಾಗುತ್ತೋ ಅಷ್ಟು ಪ್ರಮೋಷನ್, ಪಬ್ಲಿಸಿಟಿ ಮಾಡಿ. It is very good film. ಯಾಕಂದರೆ ಫಾರ್ ಮೀ ಇವಾಗ ಫಿಲಮ್ ಅಂತ ಬಂದಾಗ ಸ್ಟೋರಿ, ಕಂಟೆಂಟ್ ಮುಖ್ಯ. ಕಂಟೆಂಟ್, ಸ್ಟೋರಿ ಚೆನ್ನಾಗಿದ್ರೆ ಅದು ಯಾರೇ ಮಾಡಿದ್ರು ಕೂಡ ಜನ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಸೊ ನೋಡಿ, ಆ್ಯಂಡ್ ನಮ್ಮ ಹೀರೋ ಅವ್ರಿಗೂ ಕೂಡ all the best, because this is first film. All the best ನಿಮಗೆ. ಇದೇ ಥರ ಇನ್ನೂ ಒಳ್ಳೊಳ್ಳೆ ಫಿಲ್ಮ್ಸ್ ಕೊಡಿ ಇಂಡಸ್ಟ್ರಿಗೆ. ಆ್ಯಂಡ್ ಮ್ಯಾಮ್ ಜೊತೆ ಅಂತೂ ವರ್ಕ್ ಮಾಡಿ ತುಂಬ ಖುಷಿ ಆಯಿತು. Most down to earth and humble artist ma'am. ಒಂದು ಚೂರು ಎಡ್ವೈಟು ಏನೂ ಇಲ್ಲ. ಸೆಟ್ಟಲ್ಲಿ ಅವರು ಹೆಂಗಿರ್ತಾರೆ ಅಂದ್ರೆ, ಸೆಟ್ಟಲ್ಲಿ ಒಬ್ರು ಆರ್ಟಿಸ್ಟ್ ಇದಾರೆ ಅಂತಾನೆ ಅನ್ಸಲ್ಲ. ಸುಮ್ಮನೆ ಮೂಲೆಯಲ್ಲಿ ಒಂದ್ ಕಡೆ ಸುಮ್ಮನೆ ಕೂತಿರ್ತಾರೆ. ಶಾಟ್ ಹೇಳಿದಾಗ "ಹಾ ಸರ್, ಬಂದೆ" ಅಂತ ಬರ್ತಾರೆ. ಪ್ಯಾಕಪ್ ಆದಾಗ ಹೋಗ್ತಾರೆ. ಏನು ಡಿಮ್ಯಾಂಡ್ಸ್ ಏನೂ ಇಲ್ಲ. Very good artist. And ನನಗೆ ಈ ಟೀಮ್ ತುಂಬಾ ನಂಗೆ ಇಷ್ಟ ಆಯ್ತು, because very fast team. ನಮ್ಮ ಸರ್ ಅಂತೂ ಸೆಟ್ಟಲ್ಲಿ ಒಂದು 10 ನಿಮಿಷನೂ ವೇಸ್ಟ್ ಮಾಡಲ್ಲ. ಟಕ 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 ಅಂತ ಒಳ್ಳೆ ಮಿಷಿನ್ ತರ ಕೆಲಸ ಮಾಡ್ತಾರೆ. So all the best whole team. ನನಗೆ ಎಲ್ರಿಗೂ.
ಪಿಕ್ಚರ್.